ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ನಲವತ್ತೇಳನೇ ಎಪಿಸೋಡ್ನಲ್ಲಿ Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಜೀವನ ಚರಿತ್ರೆ ಹೇಳೋಕ್ಕಿಂತ ಮೊದಲು ಒಂದು ಮಾತನ್ನು ತಮಗೆ ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಅದೇನಪ್ಪ ಅಂತಂದರೆ, ಪಂಡಿತ್ ಪಂಚಾಕ್ಷರಗೌಡರು, ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರು, ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು, Doctor Basavaraj Rajguru, Doctor Gangubai Hangal, Doctor Bhimsen Joshi, Doctor Kumar Gandharva, Panchakshari Mattigatti, Basavaraj Bendigeri ಅವರು, ಇನ್ನೂ ಮುಂತಾದವರು. ಇವರೆಲ್ಲ ಏನಪ್ಪ ಅಂದರೆ ಇಪ್ಪತ್ತನೇ ಶತಮಾನದ ಸಮಕಾಲೀನ ಸಂಗೀತ ದಿಗ್ಗಜರು ಅನ್ನುವಂಥ ಮಾತನ್ನು ಹೇಳಿ ಈಗ ನಾನು Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಹೇಳುತ್ತೇನೆ. Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ತಂದೆ ಹೆಸರು ಭೀಮರಾಯಪ್ಪ, ತಾಯಿ ಹೆಸರು ನೀಲಮ್ಮ. ಇವರು ಎಂಟು ಮಕ್ಕಳನ್ನು ಪಡೆದಿದ್ದಾರೆ. ಈ ಎಂಟು ಮಕ್ಕಳಲ್ಲಿ ಮೂರನೇದವರೇ ನಮ್ಮ Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರು. Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಧಾರವಾಡ ಜಿಲ್ಲೆಯ ಮನ್ಸೂರ್ ಎಂಬ ಗ್ರಾಮದಲ್ಲಿ ಜನ್ಮ ತಾಳಿದವರು. ಮನೆಯಲ್ಲಿ ಸಂಗೀತ ಮತ್ತು ನಾಟಕದ ವಾತಾವರಣ ಇತ್ತು. Doctor ಮಲ್ಲಿಕಾರ್ಜುನ್ ಮನ್ಸೂರ್ ಜೈಪುರ್ ಅತ್ರೋಲಿ ಘರಾನೆಯ ಸಂಬಂಧಪಟ್ಟವರು. ಇಪ್ಪತ್ತನೇ ಶತಮಾನದ ಸಂಗೀತ ದಿಗ್ಗಜರಲ್ಲಿ Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಕೂಡ ಒಬ್ಬರು. Doctor ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಎಂಬತ್ತೆರಡು ವರ್ಷ ಬದುಕಿದವರು. ನೋಡ್ರಿ, ಒಂದು ಟೈಮ್ದಾಗ ಹೆಂಗೈತಿ. ಈಗ ನಮ್ಮ ಟೈಮ್ದಾಗ ಏನದ, ನಾವು ಸಿನಿಮಾ ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಸೀರಿಯಲ್ ನೋಡ್ತೀವಿ. ಆದ್ರೆ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಸಮಯದೊಳಗೆ ಅವ್ರ ಟೈಮ್ದಾಗ ಏನಿತ್ತಪ್ಪ ಅಂತಂದರೆ ನಾಟಕ ನೋಡೋದೇ ಒಂದು ಹುಚ್ಚುತನ. ಅವರೆಲ್ಲರ ಹೋಗಬೇಕು ಅಂತಂದರೆ ನಾಟಕ ಹೋಗು ನಡಿ ಅಂಥೇಳಿ ನಾಟಕವನ್ನು ನೋಡಿ ಆಗಿನ ಜನ ಆನಂದ ಪಡ್ತಿದ್ರು, ಖುಷಿ ಪಡ್ತಿದ್ರು, ಎಂಜಾಯ್ಮೆಂಟ್ ಮಾಡ್ತಿದ್ರು. ಆವಾಗ ನಾಟಕದ್ದೇ ಕಾರುಬಾರ, ನಾಟಕದ್ದೇ ಹೆಚ್ಚು ಪ್ರಚಾರದಲ್ಲಿ ಇತ್ತು ಅವಾಗ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಸಣ್ಣಂದಿರ್ತಾಗ ನಾನು ಸಾಲಿ ಕಲಿಬೇಕನ್ನೋದು ಅವರಲ್ಲಿ ಇದ್ದಿದ್ದಿಲ್ಲ. ಅವ್ರಿಗೆ ಸಾಲಿಗೆ ಹೋಗ್ಬೇಕನ್ನೋದು ಆಸೆ ಇದ್ದಿದ್ದಿಲ್ಲ, ಕಲಿಬೇಕನ್ನೋದು ಅವ್ರಿಗೆ ಇಲ್ಲವೇ ಇಲ್ಲ. ಅವ್ರಿಗೆ ಏನಿತ್ತಪ್ಪ ಅಂತಂದರೆ ನಾನು ನಾಟಕ ನೋಡಬೇಕು, ನಾಟಕದಲ್ಲಿ ಪಾತ್ರ ವಹಿಸಬೇಕು, ನಾಟಕದಲ್ಲಿ ಬರುವಂಥ ಗಾಯನವನ್ನು ನಾ ಹಾಡಬೇಕು ಅನ್ನುವಂಥ ಛಲ ಅವರಲ್ಲಿತ್ತು. ಸಂಗೀತ ಕಲಿಬೇಕನ್ನೋದು ಮಲ್ಲಿಕಾರ್ಜುನ್ ಮನ್ಸೂರ್ ಮನಸ್ಸಿನಲ್ಲಿ ಇತ್ತು. ಆ ಹಿನ್ನೆಲೆಯಲ್ಲಿ ಅವರು ಚಿಕ್ಕವರಿದ್ದಾಗಲೇ ಅನೇಕ ಕೃಷ್ಣ ಪಾತ್ರ ಮಾಡಿದ್ದಾರೆ, ಪ್ರಹ್ಲಾದ ಪಾತ್ರ ಮಾಡಿದ್ದಾರೆ, ದೈವದ ಬಗ್ಗೆ ಇರುವಂಥ ಪಾತ್ರವನ್ನು ಕೂಡ ಅವರು ಮಾಡಿದ್ದಾರೆ.
ಆಮೇಲೆ ಆ ನಾಟಕದಲ್ಲಿ ಬರುವಂಥ ಗಾಯನವನ್ನು ಕೂಡ ಅವರೇ ಸ್ವತಃ ಹಾಡ್ತಿದ್ರು. ಅವರಿಗೆ ಮಧುರವಾದ ಧ್ವನಿ ಇತ್ತು. ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕದಲ್ಲಿ ಸರಳವಾಗಿ ಅವರು ತಮ್ಮ ಕೆಲಸವನ್ನು, ಸಂಗೀತದ ಕೆಲಸವನ್ನು ಅವರು ಮಾಡ್ತಿದ್ರು. ಆಮೇಲೆ ಅವ್ರಿಗೆ ಏನಾಗಿತ್ತಪ್ಪ ಅಂತಂದರೆ, ನೋಡ್ರಿ, ಈಗ ಒಬ್ಬ ವ್ಯಕ್ತಿ ತನ್ನಲ್ಲಿರುವಂಥ ಸಂಗೀತದ ಟ್ಯಾಲೆಂಟ ಅಥವಾ ಯಾವುದೇ ಒಂದು ಪ್ರತಿಭೆ ಇತ್ತಂದರೆ ಅದನ್ನು ರಂಗಭೂಮಿ ಮುಖಾಂತರ, ನಾಟಕದ ಮುಖಾಂತರ ಅವರು ಅದನ್ನು ಹೊರಗೆ ಹಾಕ್ತಿದ್ರು, ತಮ್ಮ ಪ್ರತಿಭೆಯನ್ನು ತೋರಿಸ್ತಿದ್ರು. ಅಂದರೆ ಅವಾಗ ನಾಟಕ ಆಗಲಿ ರಂಗಭೂಮಿ ಆಗಲಿ ಕಲಾಕಾರಿ ಗುಣ ತೋರಿಸ್ಬೇಕು ಅಂದರೆ, ತಮ್ಮ ಪ್ರತಿಭೆಯನ್ನು ತೋರಿಸ್ಬೇಕಂದ್ರೆ ಆವಾಗ ಈ ರಂಗಭೂಮಿಯೇ ಅಥವಾ ಈ ನಾಟಕಗಳೇ ಮಂಚ ಆಗಿತ್ತು, ವೇದಿಕೆ ಆಗಿತ್ತು. ಆ ವೇದಿಕೆ ಮುಖಾಂತರನೇ ಕಲಾವಿದರು ತಮ್ಮ ಟ್ಯಾಲೆಂಟನ್ನು, ತಮ್ಮ ಪ್ರತಿಭೆಯನ್ನು ತೋರಿಸ್ತಿದ್ರು. ಹೀಗಾಗಿ ಮಲ್ಲಿಕಾರ್ಜುನ್ ಮನ್ಸೂರ್ ಅವರಿಗೆ ನಾಟಕವೇ ಅಥವಾ ರಂಗಭೂಮಿಯೇ ಗುರುವಾಯಿತು, ಗುರುಸ್ಥಾನವಾಯಿತು. ಅದರಿಂದನೇ ಅವರು ನಾ ಇನ್ನೂ ಹೆಚ್ಚು ಸಂಗೀತ ಕಲಿಬೇಕು ಅನ್ನುವಂಥದ್ದನ್ನು ತಲೆಯಲ್ಲಿ ಇಟ್ಟುಕೊಂಡ್ರು. ಆ ಹಿನ್ನೆಲೆ ಒಳಗೆ ಏನಾಯ್ತಪ್ಪ ಅಂತಂದರೆ, ಇವರು ನಾಟಕ ಮಾಡ್ತಾಯಿದ್ರು. ಆ ಸಂದರ್ಭದಾಗ ಪಂಡಿತ್ ನೀಲ್ಕಂಠ ಬುವಾ ಮಿರಜ್ಕರ್, ಗ್ವಾಲಿಯರ್ ಘರಾನಿಯ ದೆ ಸಂಗೀತ ದಿಗ್ಗಜ ನಾಟಕ ನೋಡೋಕೆ ಬಂದರು. ನಾಟಕ ನೋಡ್ತಾ ಇದ್ದಾಗ ನಮ್ಮ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಪಾತ್ರೆಯನ್ನು ಮಾಡ್ತಾಯಿದ್ರು, ಪಾತ್ರ ಮಾಡ್ತಾಯಿದ್ರು. ಮಾಡುವ ಹೊತ್ನಾಗ ಅದನ್ನು ನೋಡ್ತಾಯಿದ್ರು ನಮ್ಮ ನೀಲ್ಕಂಠ ಬುವಾ ಅವರು. ತದನಂತರ ನಮ್ಮ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಅದರಲ್ಲಿ ಬರುವಂಥ ಹಾಡನ್ನು ಹಾಡ್ತಾಯಿದ್ರು. ಆ ಹಾಡು ಕೇಳಿದರು ನಮ್ಮ ನೀಲ್ಕಂಠ ಬುವಾ ಅವರು. ಮಧುರವಾದಂಥ ಧ್ವನಿ, ಮೂರು ಸಪ್ತಕಗಳಲ್ಲಿ ಸರಳಾಗಿ ಹಾಡುವಂಥ ಪ್ರತಿಭೆ ಇದ್ದಂಥ ಮಲ್ಲಿಕಾರ್ಜುನ್ ಮನ್ಸೂರ್, ಅದು ನಮ್ಮ ನೀಲ್ಕಂಠ ಬುವಾ ಅವರಿಗೆ ಬಹಳ ಹಿಡಿಸ್ತು. ಅದಕ್ಕೆ ಈ ಹುಡುಗ ಗಾಯನದಲ್ಲಿ ಮುಂದೆ ಬರ್ತಾನ, ಶಾನೆ ಆಗ್ತಾನ, ಜಗತ್ತಿಗೆ ತನ್ನ ಹೆಸರನ್ನು ಪ್ರಚಾರದಲ್ಲಿ ಮಾಡ್ತಾನ ಅಂತೇಳಿ ತಿಳ್ಕೊಂಡು ಆತನನ್ನು ತಮ್ಮ ಜೊತೆ ಕರ್ಕೊಂಡು ಹೋಗಿ, ಏನಪ್ಪ ಗ್ವಾಲಿಯರ್ ಅಂದ್ರೆ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಮೊಟ್ಟ ಮೊದಲು ಕಲ್ತಿದ್ದು ಗ್ವಾಲಿಯರ್ ಘರಾನೆ. ಗ್ವಾಲಿಯರ್ ಘರಾನದಲ್ಲಿ ನಮ್ಮ ನೀಲ್ಕಂಠ ಬುವಾ ಅವರು ಅವರಿಗೆ ಟ್ರೈನಿಂಗ್ ಕೊಟ್ಟರು, ತರಬೇತಿ ನೀಡಿದರು. ತದನಂತರ ಏನಪ್ಪ ಮುಂದೆ ಒಂದು ಟೈಮ್ ಬಂದಾಗ ಏನಾಯಿತು ಅಂದರೆ, ಅಲ್ಲಿ ಮಂಜಿಲ್ ಅನ್ನುವಂಥವ್ರು ಒಬ್ರಿಗೆ ಭೇಟಿ ಆದರು. ನಮ್ಮ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಮಂಜಿಲ್ ಖಾನ್ ಅನ್ನೋರ್ಗೆ ಭೇಟಿ ಆದರು. ಮಂಜಿಲ್ ಖಾನ್ ಯಾರು ಅವರು? ಮಂಜಿಲ್ ಖಾನ್ ಅವರು ಜೈಪುರ್ ಅತ್ರೋಲಿ ಘರಾನೆಯ ಅಲ್ಲಾವುದ್ದೀನ್ ಖಾನ್ ಅವರ ಮಗ. ತದನಂತರ ಮಲ್ಲಿಕಾರ್ಜುನ್ ಮನ್ಸೂರ್ ಅವರಿಗೆ ಆ ಜೈಪುರ್ ಘರಾನ ಕಲಿಬೇಕೆಂಬ ಆಸೆ ಹುಟ್ಟಿ ಅಲ್ಲಿರುವಂಥ ಅಪ್ರಚಲಿತ ರಾಗಗಳನ್ನು ಅವುಗಳಲ್ಲಿ ಅವರು ಪಾಂಡಿತ್ಯವನ್ನು ಪಡ್ಕೊಂಡ್ರು. ಅಪ್ರಚಲಿತ ರಾಗಗಳನ್ನು ಹಾಡಲಿಕ್ಕೆ ಶುರು ಮಾಡಿದರು. ಆಮೇಲೆ ಅವ್ರು ಏನಪ್ಪ ಅಂತಂದರೆ ವಚನಗಳನ್ನು ಕೂಡ ಅವ್ರು ಹಾಡಲಿಕ್ಕೆ ಶುರು ಮಾಡಿದರು. ಮಲ್ಲಿಕಾರ್ಜುನ್ ಮನ್ಸೂರ್ ಅವರಲ್ಲಿ ಇರುವಂಥ ಟ್ಯಾಲೆಂಟನ್ನು ನೋಡಿ.
ಅವರಲ್ಲಿರುವಂಥ ಪ್ರತಿಭೆಯನ್ನು ನೋಡಿ ಎಚ್ ಎಂ ವಿ ಕಂಪ್ನಿಯವರು, ಆಕಾಶವಾಣಿಯವರು ಮತ್ತು ದೂರದರ್ಶನದವರು ಅವರು ಮಲ್ಲಿಕಾರ್ಜುನ ಮನ್ಸೂರ್ನ ಕರೆಸಿ ಅವ್ರ ಕಡೆಯಿಂದ ಹಾಡಿಸಿ ಅವುಗಳನ್ನು ರೆಕಾರ್ಡಿಂಗ್ ಕೂಡ ಅವರು ಮಾಡಿದ್ದಾರೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಹತ್ತನೇ ವಯಸ್ಸಿಗೆ ಬಂದಾಗ ಗಂಗಮ್ಮ ಅನ್ನುವಂಥ ಒಬ್ಬ ಹೆಣ್ಮಗಳನ್ನ ಅವರು ಮದುವೆಯಾದರು. ಮದುವೆಯಾಗಿ ಎಂಟು ಮಕ್ಕಳನ್ನ ಹಡಿದ್ರು. ಏಳು ಮಂದಿ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಅವನ ಹೆಸರೇ ರಾಜಶೇಖರ್ ಮನ್ಸೂರ್ ಅಂತ. ಅವರ ಇವ್ರ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಸಂಗೀತಗಾರರೇ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರು ಅವರಲ್ಲಿರುವಂಥ ಈ ಟ್ಯಾಲೆಂಟ್ ನೋಡಿ, ಅವರಲ್ಲಿರುವಂಥ ಈ ಗಾಯನ ಪ್ರತಿಭೆಯನ್ನು ನೋಡಿ ಸರ್ಕಾರ ಅಥವಾ ಅವರಿಗೆ ಅನೇಕ ಪ್ರಶಸ್ತಿಗಳು ಹುಡುಕಿ ಬಂದವು. ಆ ಅಂಥ ಪ್ರಶಸ್ತಿಗಳಲ್ಲಿ ಯಾವುದಪ್ಪ ಅಂತಂದರೆ ಸಂಗೀತ ರತ್ನ, ಸಂಗೀತ ಗಂಧರ್ವ, ಸಂಗೀತ ಗಂಧರ್ವ ರತ್ನ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಅಕಾಡೆಮಿ ಪ್ರಶಸ್ತಿ, ಗ ಗೌರವ ಡಾಕ್ಟರೇಟ್, ಪದ್ಮಭೂಷಣ ಮತ್ತು ಕಾಳಿದಾಸ್ ಸನ್ಮಾನಗಳು ಅವರನ್ನು ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರನ್ನು ಹುಡುಕಿಕೊಂಡು ಬಂದವು. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಮುಂದೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಂಗೀತ ವಿಭಾಗವನ್ನು ಹೊಸದಾಗಿ ಪ್ರಾರಂಭ ಮಾಡಿದಾಗ ಆ ಆ ವಿಭಾಗಕ್ಕೆ, ಆ ಸಂಗೀತ ಸ್ನಾತಕೋತ್ತರ ಸಂಗೀತಕ್ಕೆ ನಮ್ಮ ಮಲ್ಲಿಕಾರ್ಜುನ್ ಮನ್ಸೂರ್ ಅವರನ್ನು ಗೌರವ ನಿರ್ದೇಶಕರಂತೇಳಿ ಮಾಡಿದರು. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಮುಂದೆ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಅನೇಕ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ. ಆ ಶಿಷ್ಯ ಬಳಗದಲ್ಲಿ ಫೇಮಸ್ ಇರುವಂಥವ್ರು ಯಾರಪ್ಪ ಅಂತಂದರೆ ಪಂಡಿತ್ ಸಿದ್ದರಾಮ್ ಜಂಬಲ್ದಿನ್ನಿ, ಆಮೇಲೆ ಪಂಡಿತ್ ಪಂಚಾಕ್ಷರಿ ಮತ್ತಿಗಟ್ಟಿ, ಅಲ್ಲಿ ಸ್ವತಃ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಮಗಳಾದ ನೀಲಮ್ಮ ಕೊಡ್ಲಿ, ಆಮೇಲೆ ಮಗ ರಾಜಶೇಖರ್ ಮನ್ಸೂರ್. ಇವರೆಲ್ಲ ಏನಪ್ಪ ಅಂತಂದ್ರೆ ಸರ್ವಶ್ರೇಷ್ಠ ಸಂಗೀತಗಾರರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ದಿನಾಂಕ ಹನ್ನೆರಡು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ಸಂಗೀತ ಜಗತ್ತಿನಲ್ಲಿ ಹಾಡ್ತಾ ಹಾಡ್ತಾ ಸಂಗೀತದಲ್ಲಿ ಲೀನವಾದರು ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. Thank you.